ರೈತ ಸ್ನೇಹಿತರೆ, ಬೇಸಿಗೆ ಬಂದಾಕ್ಷಣ ಕಲ್ಲಂಗಡಿಗೆ ಬೇಡಿಕೆ ಆಕಾಶಕ್ಕೆ ಏರುತ್ತದೆ. ಹಾಗಾಗಿ ಇಂದು ನಾವು ನೋಡೋಣ ಕಲ್ಲಂಗಡಿಗಳಲ್ಲಿ ಅತ್ಯುತ್ತಮ ತಳಿಯಾಗಿರುವ Ardour Seeds Vishal ಕಲ್ಲಂಗಡಿಯ ಬಗ್ಗೆ. ವಿಶಾಲ್ ಕಲ್ಲಂಗಡಿ ಕೇವಲ ವಿಶಾಲವಾಗಿ ಇರೋದಿಲ್ಲ, ಅದು ರುಚಿ, ಬಣ್ಣ ಮತ್ತು ತಡೆಯುವ ಸಾಮರ್ಥ್ಯದಲ್ಲೂ ಅದ್ಭುತವಾಗಿದೆ. ಈ ತಳಿ ವರ್ಷಪೂರ್ತಿ ಬೆಳೆಸಲು ಯೋಗ್ಯವಾಗಿದೆ. ಬೇಸಿಗೆ ಇರಲಿ ಅಥವಾ ಚಳಿಗಾಲ, ಯಾವ ಕಾಲದಲ್ಲಿಯೂ ವಿಶಾಲ್ ಕಲ್ಲಂಗಡಿ ಉತ್ತಮ ಉತ್ಪಾದನೆ ನೀಡುತ್ತದೆ. ಈ ಪ್ರತಿ ಹಣ್ಣಿನ ತೂಕ ಸುಮಾರು 3ರಿಂದ 6 ಕೆಜಿವರೆಗೆ ಇರುತ್ತದೆ ಮತ್ತು ಅಂಡಾಕೃತಿ ಆಕಾರ ಹೊಂದಿದ್ದು ಆಕರ್ಷಕವಾಗಿರುವುದರಿಂದ ಮಾರುಕಟ್ಟೆಯಲ್ಲಿ ವಿಶಾಲ್ ಕಲ್ಲಂಗಡಿಗೆ ಅಪಾರ ಬೇಡಿಕೆ ಇದೆ. ವಿಶಾಲ್ ಕಲ್ಲಂಗಡಿಯ ಬಣ್ಣ ಗಾಢ ಕಪ್ಪು, ಒಳಗಿನ ತಿರುಳು ಕೆಂಪು ಮತ್ತು ರುಚಿಗೆ ಅತ್ಯಂತ ಸಿಹಿಯಾಗಿದ್ದು TSS ಪ್ರಮಾಣ 11ರಿಂದ 12ವರೆಗೆ ಇರುತ್ತದೆ. ವಿಶಾಲ್ ಕಲ್ಲಂಗಡಿ ಅವಧಿ 65ರಿಂದ 70 ದಿನಗಳಾಗಿದ್ದು ದೂರದ ಸಾರಿಗೆಗೂ ಸೂಕ್ತವಾದ ತಳಿಯಾಗಿದೆ. Ardour Seeds Vishal ಕಲ್ಲಂಗಡಿ ಹೆಸರಿನಂತೆ ಗಾತ್ರದಲ್ಲಿ, ರುಚಿಯಲ್ಲಿ ಮತ್ತು ಗುಣಮಟ್ಟದಲ್ಲಿ ವಿಶಾಲವಾಗಿದೆ. ಈ ತಳಿಯನ್ನು ನಿಮ್ಮ ಹೊಲದಲ್ಲಿ ಬೆಳೆದರೆ ಉತ್ತಮ ಉತ್ಪಾದನೆ ಮತ್ತು ಉತ್ತಮ ಲಾಭ ಖಚಿತ. ಆದ್ದರಿಂದ ವಿಶಾಲ್ ಕಲ್ಲಂಗಡಿ ಇಂದು ಅನೇಕ ರೈತರ ಮೊದಲ ಆಯ್ಕೆಯಾಗಿದೆ. ಹೀಗಾಗಿ ರೈತರೇ, ಈ ಹಂಗಾಮಿನಲ್ಲಿ ಸರಿಯಾದ ನಿರ್ಧಾರ ಮಾಡಿಕೊಳ್ಳಿ ಮತ್ತು ಉತ್ತಮ ಉತ್ಪಾದನೆಗಾಗಿ Ardour Seeds Vishal ಕಲ್ಲಂಗಡಿಯೇ ಆಯ್ಕೆ ಮಾಡಿ. ಸ್ನೇಹಿತರೆ, ನಿಮಗೆ ಈ ಕಲ್ಲಂಗಡಿಯ ಮಾಹಿತಿ ಹೇಗೆ ಅನಿಸುತ್ತೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಂಥ ಹೊಸ ಹೊಸ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಈಗಲೇ Ardour Seeds follow ಮಾಡಿ.